ಸುಮಾರು 106 ದಿನಗಳಿಂದ ಸತತವಾಗಿ ಅಹಿಂಸಾ ಮಾರ್ಗದಲ್ಲಿ ಶಾಂತಿಯುತವಾಗಿ ಸಂವಿಧಾನಬದ್ಧವಾಗಿ ನಡೀತಕ್ಕಂಥ ಒಂದು ಹೋರಾಟ ಈ ರೀತಿ ಕೊನೆಗೊಳ್ತದ ಅಥವಾ ಕೊನೆಗೊಳ್ಳತದ ಅಂತ ತಿಳ್ಕೊಂಡಾರ ಅವರು, ಕೊನೆಗೊಂಡಿಲ್ಲ. ಈ ರೀತಿ ಆಗ್ತದ ಅಂತ ಅನ್ನೋದು ಅದು ಒಂದು ದುರ್ದೈವದ ಸಂಗತಿ. ಹೋರಾಟ ಎದಕ್ಕೆ ಪ್ರಾರಂಭ ಆಗಿತ್ತು? PPP ಮಾದರಿ ಬೇಡ, ನಮಗೆ ಸರ್ಕಾರ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತೇಳಿ. PPP ಮಾದರಿ ಕೈ ಬಿಟ್ಟಿದ್ದೀವಿ ಅಂತ ನಮ್ಮ ಉಸ್ತುವಾರಿ ಸಚಿವರು ಹೇಳಿದ್ದರಿಂದ ನಮಗೆ ಅರ್ಧದಷ್ಟು ಯಶಸ್ಸು ಸಿಕ್ಕಿದೆ ಈಗಾಗಲೇ. ಇನ್ನು ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಸರ್ಕಾರ ಹೇಳಬೇಕಾಗಿತ್ತು. ಈ ಹಂತದಲ್ಲಿ ಇಂಥ ಒಂದು ಘಟನೆ ಏನಾಗಿದೆ, ಇದು ದುರ್ದೈವದ ಸಂಗತಿ. ಈ ಟೆಂಟ್ ಕಿತ್ತಿದ್ದಾರೆ, ಸತ್ಯಾಗ್ರಹಿಗಳನ್ನು ಜೈಲಿಗೆ ಹಾಕಿದ್ದಾರೆ, ಇದು ಆಗಿದೆ, ಇದಾಗಬಾರ್ದಾಗಿತ್ತು. ಇಲ್ಲಲ್ಲಿ ಎರಡು ವಿಚಾರಗಳದಾವ. ಸತ್ಯಾಗ್ರಹಿಗಳು ಉಸ್ತುವಾರಿ ಮಂತ್ರಿಗಳು PPPಯನ್ನು ಕೈ ಬಿಟ್ಟಿದ್ದೀವಿ ಮತ್ತು ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಮಾಡೋದಕ್ಕೆ ನಾನು ಮುತುವರ್ಜಿ ವಹಿಸ್ತೇನೆ ಅಂತ ಹೇಳಿದಾಗಲೂ ಕೂಡ ಅವರ ಮನೆಗೆ ಹೋಗ್ಬೇಕಾಗಿತ್ತೇನು ಅಂತ ಒಂದು ಪ್ರಶ್ನೆ ಬರ್ತದೆ. ಆದರೆ ಅವರ ಮನೆಗೆ ಇನ್ನಷ್ಟು ಒತ್ತಾಯ ಹಾಕುವುದರ ಸಲುವಾಗಿ ನೀವೇ ಮುಂದಾಳತ್ವವನ್ನು ವಹಿಸಿರಿ, ನೀವು ಜಿಲ್ಲೆಯ ಉಸ್ತುವಾರಿ ಸಚಿವರಿದ್ದೀರಿ, ನೀವೇ ಆ ಕೀರ್ತಿಯನ್ನು ಪಡ್ಕೊಳ್ಳಿರಿ ಅಂತ ಹೇಳುವ ಸಲುವಾಗಿ, ಒತ್ತಾಯಿಸುವ ಸಲುವಾಗಿ ಹೊರಟಿದ್ದರೆ ಹೊರತಾಗಿ ಅಲ್ಲಿ ಅವರ ವಿರುದ್ಧವಾಗಿ ಅವರು ಹೊರಟಿರಲಿಲ್ಲ. ಆದರೆ ಪೊಲೀಸರು ಅತಿಶಯ ಯುಕ್ತಿಯಿಂದ ಈ ಉದ್ದೇಶವನ್ನು ಹಾಳು ಮಾಡಿದ್ದಾರೆ. ಉಸ್ತುವಾರಿ ಮಂತ್ರಿಗಳಿಗೆ ನೀವೇ ನಿಮ್ಮ ಮುಖಂಡತ್ವವನ್ನು ವಹಿಸಿಕೊಳ್ಳ್ರಿ ಅಂತ ಹೇಳಲಿಕ್ಕೆ ಹೊರಟಂತ ಸತ್ಯಾಗ್ರಹಿಗಳನ್ನು ಪೊಲೀಸರು ತಮ್ಮ ವಿವೇಚನಾ ರಹಿತ ಕೃತಿಯಿಂದ ಈ ಸತ್ಯಾಗ್ರಹಕ್ಕೆ ಈ ರೀತಿ ಮಾಡಿದ್ದಾರೆ. ಅದು ಮತ್ತು ಮಧ್ಯರಾತ್ರಿಯಲ್ಲಿ ಬಂದು ಈ ಟೆಂಟ್ ಕಿತ್ತಾಕಿದ್ದಾರೆ. ಇದು ತಪ್ಪು, ಇದು ಖಂಡಿತವಾಗಿಯೂ ತಪ್ಪು. ಇದು ಸರ್ಕಾರದಿಂದ ಆದದ್ದಲ್ಲ, ಸ್ಥಳೀಯ ಪೊಲೀಸರೇ ಏನೋ ತಮ್ಮ ಮಾಡಿದ್ದಾರೆ ಅಂತ ಅನಿಸ್ತದ. ಹಾಗೇನಾದ್ರು ಮಾಡಿದರೆ ಅದನ್ನು ತಿದ್ದುಕೊಳ್ಳಿಕ್ಕೆ ಇನ್ನೂ ಅವಕಾಶ ಇದೆ. ಪುನಃ ಟೆಂಟನ್ನು ಇಲ್ಲಿ ಸ್ಥಾಪಿಸಬೇಕು. ಮತ್ತು ನನಗ ಇದು ಅದ, ಯಾಕಂದ್ರೆ ಸಮಾಜವಾದಿ ಮೂಲದಿಂದ ಬಂದಂತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋದ್ರಿಂದ ಇದು ನ್ಯಾಯಪರವಾದ ಬೇಡಿಕೆಯನ್ನ ಅವರು ಸ್ಪಂದಿಸ್ತಾರೆ. ಈಗಾಗಲೇ ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, ಬಿಜಾಪುರಕ್ಕೂ ಕೊಡ್ತಾ ಇದ್ದಾರೆ. ಬಿಜಾಪುರಕ್ಕೆ ಅಡಿಷನಲ್ ಖರ್ಚು ಏನು ಇಲ್ಲ, ಎಲ್ಲ 140 ಎಕರೆ ಜಮೀನದ, ದವಾಖಾನೆ ಅದ, ಟ್ರೋಮಾ ಸೆಂಟರ್ ಅದ, ಎಲ್ಲಾನು ಇದೆ. ಸರ್ಕಾರಕ್ಕೆ ಅಡಿಷನಲ್ ಬರ್ಡನ್ ಇಲ್ಲ. ಸಾವಿರಾರು ಕೋಟಿಗಳ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಂತ ಮುಖ್ಯಮಂತ್ರಿಗಳೇ ನೂರಾರು ಕೋಟಿ ಯೋಜನೆಯನ್ನು ದೊಡ್ಡದಲ್ಲ, ಅದು ಹಾಗೆ ಆಗ್ತದೆ. ಆದ್ರೆ ಪೊಲೀಸರು ಏನು ಯಾರ ಕುಮ್ಮಕ್ಕಿಗೆ ಒಳಗಾಗ್ಯಾರೋ ಏನು ಅವರೇ ಅತಿಶಯವಾಗಿ ವರ್ತಿಸಿದ್ದಾರೋ, ಈ ಪೊಲೀಸರ ವರ್ತನೆಯನ್ನ ನಾನು ಸಮರ್ಥನೆ ಮಾಡುವುದಿಲ್ಲ. ನಾನು ಆಳುವ ಪಕ್ಷ ಕಾಂಗ್ರೆಸ್ಸದ ಪದಾಧಿಕಾರಿಯಾಗಿ ಈ ಮಾತು ಹೇಳ್ತಾ ಇದ್ದೇನೆ. ಜವಾಬ್ದಾರಿ KPCC ಹಿಂದುಳಿದ ವರ್ಗದ ವಿಭಾಗದ ಉಪಾಧ್ಯಕ್ಷ ನಾನು. ಈ ರೀತಿ ಪೊಲೀಸರ ವರ್ತನೆಯನ್ನು ಮಾಡಿದರೆ ಇದು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ಕೆಲಸ ಮಾಡಿದ್ದಾರೆ ಅಂತ ನಾನು KF Ankalagi ವಕೀಲರು.
ವಿಜಯಪುರ ಜಿಲ್ಲೆಯಲ್ಲಿ ಸುದೀರ್ಘವಾಗಿ 106 ದಿನಗಳ ಕಾಲ ನಡೆದಿರ್ತಕ್ಕಂಥ ಒಂದು ಶಾಂತಿಯುತ ಹೋರಾಟವನ್ನ ಇವರು ಹತ್ತಿಕ್ಕುವಂತ ಕೆಲಸ ಮಾಡಿದ್ದಾರೆ. ಜನರ ಹೋರಾಟವನ್ನ ಆ ಹೋರಾಟಕ್ಕೆ ಹತ್ತಿಕ್ಕತಕ್ಕಂಥ ಕ್ರಮ ಕೈಗೊಂಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಇದು ಶಾಂತಿಯುತವಾಗಿ ನಡೆದಿರ್ತಕ್ಕಂಥ ಪ್ರತಿಭಟನೆಯನ್ನ ನೀವು ವಿರೋಧ ಮಾಡಿ ಏನಪ್ಪಾ ಅಂತಂದ್ರೆ ಕಿತ್ತೊಗೆದಿದ್ದೀರಿ. ಆದರೆ ಇದು ಜನರ ಹೋರಾಟವನ್ನ ಈ ರೀತಿ ಅವಮಾನಿಸಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಕೂಡಲೇ ಏನಪ್ಪಾ ಅಂತಂದ್ರೆ ಅವ್ರನ್ನ ನೀವು ಅಲ್ಲಿ ಮತ್ತೆ ಅವರು ಬೇಷರತ್ತಾಗಿ ಬಿಡುಗಡೆ ಮಾಡಬೇಕು, ಮತ್ತೆ ಯಾರ ಮೇಲೆ ಕೇಸ್ ಹಾಕಿದ್ರು ಅದನ್ನ ಕೇಸನ್ನು ವಿಡ್ರಾಲ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಏನಪ್ಪಾ ಅಂತ ಆಗ್ರಹವಾಗಿದೆ. ಮಧ್ಯರಾತ್ರಿ 1:30 ಗಂಟೆಗೆ ಬಂದು ಅಲ್ಲಿ ಧರಣಿ ನಿರತ, ಅಹೋರಾತ್ರಿ ಧರಣಿ ನಿರತ ಏನಪ್ಪಾ ಅಂತ ಹೋರಾಟಗಾರನ ಎಬ್ಬಿಸಿ ಓಡಿಸಿ ನೀವು ಟೆಂಟನ್ನು ಕಿತ್ಕೊಂಡು ಹೋಗಿದ್ದೀರಿ. ಆ ಟೆಂಟಲ್ಲಿ ಬಹಳ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳಿದ್ದು, ದಾಖಲೆಗಳಿದ್ದು, ಅವುಗಳನ್ನು ಕೂಡ ನೀವು ಕಿತ್ಕೊಂಡು ಹೋಗೋದ್ರ ಮುಖಾಂತರ ಏನಪ್ಪಾ ಅಂತಂದ್ರೆ ನೀವು ಆ ಅಮೂಲ್ಯವಾದ ವಸ್ತುಗಳನ್ನು ಯಾವ ಚರಂಡಿ ಬಿಸಾಕಿದ್ದೀರೋ ಗೊತ್ತಿಲ್ಲ, ಅವುಗಳನ್ನು ತಂದು ಏನಪ್ಪಾ ಅಂತಂದ್ರೆ ಹಳ್ಳಿ ಹೋರಾಟಗಾರರಿಗೆ ಕೊಡಬೇಕು. ಅದೇ ರೀತಿ 9ನೇ ತಾರೀಕಿಗೆ ಮುಖ್ಯಮಂತ್ರಿಗಳು ವಿಜಯಪುರಕ್ಕೆ ಜಿಲ್ಲೆಗೆ ಬರ್ತಾರೆ ಅಂತಕ್ಕಂಥ ಮಾಹಿತಿ ಇದೆ. ಮುಖ್ಯಮಂತ್ರಿಗಳು ಬಂದಾಗ ಏನಾದ್ರು ಮುಜುಗರ ಆದ್ರೆ, ಆ ಮುಜುಗರ ಆಗುವ ರೀತಿಯಲ್ಲಿ ಪ್ರತಿಭಟನೆಗಳಾದ್ರೆ ಜಿಲ್ಲೆ ಜನಪ್ರತಿನಿಧಿಗಳೇ ಕಾರಣ ಇರ್ತೀರಿ. ಯಾಕಂದ್ರೆ 106 ದಿನಗಳ ಕಾಲ ನಡೆದಿರ್ತಕ್ಕಂಥ ಹೋರಾಟವನ್ನ ನೀವು ಸಾಲ್ವ್ ಮಾಡಕ್ ಆಗಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಇದಕ್ಕೆ ನೀವೇ ಕಾರಣ ಇರ್ತೀರಿ. ಮುಖ್ಯಮಂತ್ರಿಗಳಿಗೆ ಮುಜುಗರ ಏನಾದ್ರೂ ಆದ್ರೆ ಅದಕ್ಕೆ ನೀವು ಹೊಣೆಗಾರರಾಗ್ತೀರಿ. ಆ ಕಾರಣಕ್ಕಾಗಿ ಎಚ್ಚೆತ್ತುಕೊಂಡು ಕೂಡಲೇ ಏನಪ್ಪಾ ಅಂತಂದ್ರೆ 9ನೇ ತಾರೀಕಿನ ಒಳಗಡೆ ಒಂದು ನಿರ್ಣಯಕ್ಕೆ ಬರಬೇಕು ಅಂತಕ್ಕಂಥ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ.
ದಿವಸದಿಂದ ನಡೆದಿತ್ತು. ಬಟ್ ಒಂದು ನಾವ್ ಏನ್ ಇಲ್ಲಿ ಹೆಚ್ಚಿಗೆ ವಿಚಾರ ಮಾಡ್ಬೇಕಂತಂದ್ರೆ, ಜನ ಏನ್ ಕೇಳಾಕತ್ತಾರ, ಬಿಜಾಪುರ ಜನ ಕೇಳಾಕತ್ತದು ಒಂದು ಹಾಸ್ಪಿಟಲ್, ಒಂದು ಸರ್ಕಾರಿ ಹಾಸ್ಪಿಟಲ್ ಅಂತ ಮೆಡಿಕಲ್ ಕಾಲೇಜು, ಮೆಡಿಕಲ್ ಹಾಸ್ಪಿಟಲ್ಲು. ಇಲ್ಲಿ ಬರೀ ನಾವು ಜನಸಂಖ್ಯೆ ಆಧಾರದ ಮ್ಯಾಗ ನೋಡೋದು ಬೇಡ. ನಮ್ಗೆ ಇಲ್ಲಿ ಬೇಕಾಗಿದ್ದು ನಮ್ಮ ಜನರಿಗೆ ನಾವು ಇಡೀ ದೇಶದೊಳಗ ಯಾವಾಗ್ಲೂ ಜನಪರ ಸರ್ಕಾರಗಳು ಮಾಡ್ಬೇಕಾಗಿದ್ದು ಒಂದೇ ಕೆಲಸ ಏನಂತಂದ್ರೆ ಶಿಕ್ಷಣ ಮತ್ತು ವೈದ್ಯಕೀಯ. ಇವು ಎರಡನ್ನ ಸ್ವಲ್ಪ ಜನರಿಗೆ ಕೈಗೆಟುಕು ಹಂಗ ಮಾಡಿದ್ರೆ ಉಳಿದ ಎಲ್ಲಾ ಕ್ಷೇತ್ರದೊಳಗೂ ಅವ್ರು ತಮಗ್ ಏನ್ ಬೇಕು ಅಂತ ಕೆಲವೊಂದು ಫೆಸಿಲಿಟಿಗಳನ್ನ ಪಡ್ಕೋತಾರೆ. ಮೊದಲನೇ ಮಾತು, ಶಿಕ್ಷಣ ಅನ್ನೋದು ಬಡ ಜನರ ಕೈಯಿಂದ ದೂರ ತಪ್ಪಿ ಹೊಂಟದ. ಸರ್ಕಾರಿ ಸ್ಕೂಲ್ಗಳನ್ನ ಯಾವ್ಯಾವ್ದೋ ರೀತಿಯೊಳಗೆ ಸ್ಟೂಡೆಂಟ್ಸ್ ಇಲ್ಲ, ಸರಿ ಕಲ್ಸೋರಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ ಮರ್ಜ್ ಮಾಡಿ ಮಾಡಿ ಕಡಿಮೆ ಮಾಡಿದ್ರು. ಬಡ ಜನರೇ ಯಾರು ದಿನಗೂಲಿ ಮಾಡ್ತಾರ ಅವ್ರ ಸಹಿತ ಸರ್ಕಾರಿ ಸ್ಕೂಲ್ಗಳಿಗೆ ನಾವು ನಮ್ಮ ಮಕ್ಕಳನ್ನ ಕಳ್ಸೋದಿಲ್ಲ, ಯಾಕಂದ್ರೆ ಅವ್ರು ಎಲ್ಲಾ ವಿಷಯದಾಗ ಹಿಂದ್ ಬೀಳ್ತಾರ ಅನ್ನುವಂಥ ಪರಿಸ್ಥಿತಿಯೊಳಗ ಬಂದದ. ಅವ್ರ ಸಹಿತ ಸಾಲ ಸೋಲ ಮಾಡಿ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತೀವಿ ಅಂತಾರ. ಶಿಕ್ಷಣ ಅಂತೂ ಪ್ರೈವೇಟೈಸ್ ಆಗಿ ಹೋಗ್ಯದ. ಅಂಥದ್ರೊಳಗೆ ಮೆಡಿಕಲ್ ಫೆಸಿಲಿಟಿ ಕೆಲವೊಂದು ಸರ್ಕಾರಿ ಕಾಲೇಜು, ಕೆಲವೊಂದು ಸರ್ಕಾರಿ ಹಾಸ್ಪಿಟಲ್ ಇವು ಸಹಿತ ಜನರ ಕೈ ತಪ್ಪಿ ಹೋಗ್ಬಿಡ್ತು ಅಂತಂದ್ರೆ ಇನ್ನು ಬೇರೆ ಯಾವ ರೀತಿ ಜನರಿಗೆ ಮೆಡಿಕಲ್ ಫೆಸಿಲಿಟಿ ಸಿಗಾಕ್ ಸಾಧ್ಯ? ಇಲ್ಲಿ ಒಂದು ಫೆಸಿಲಿಟಿ ಬೇಸಿಕ್ ಬದುಕುವ ಹಕ್ಕು ನಾವ್ ಹೇಳ್ತೀವಿ ಕಾನ್ಸ್ಟಿಟ್ಯೂಷನ್ದಾಗ Article 27 right to life and liberty ಅಂತ ಹೇಳ್ತೀವಿ. ಬದುಕುವ ಹಕ್ಕು ಅಂತಂದ್ರೆ ಘನತೆಯಿಂದ ಬದುಕುವ ಹಕ್ಕು ಇರ್ತದ ಅದ್ರೊಳಗೆ, ಬರೇ ಜೀವಂತ ಇರೋ ಹಕ್ಕಲ್ಲ. ಇದನ್ನ ಯಾರು ಎಷ್ಟೇ ರಾಂಗ್ ಇಂಟರ್ಪ್ರೇಟ್ ಮಾಡಿದ್ರೂ ಸಹಿತ ಘನತೆಯಿಂದ ಬದುಕುವ ಹಕ್ಕನ್ನ ಸಂವಿಧಾನನೇ ನಮ್ಮ ಜನರಿಗೆ ಕೊಟ್ಟದ, ನಮ್ಮ ದೇಶದ ನಾಗರಿಕರಿಗೆ ಕೊಟ್ಟದ. ಇನ್ನು ಘನತೆಯಿಂದ ಬದುಕುವ ಅವಕಾಶನ ಕೈಯಿಂದ ಕಿತ್ಕೊಂಡು ನೀವು ಇಷ್ಟು ರೊಕ್ಕ ಕೊಡ್ಲಿಲ್ಲ ಅಂತಂದ್ರೆ ನಿಮಗಿಂತ ಫೆಸಿಲಿಟಿ ಸಿಗಂಗಿಲ್ಲ, ಇಂಥ ವೈದ್ಯಕೀಯ ಸವಲತ್ತು ಸಿಗಂಗಿಲ್ಲ ಅನ್ನುವಂತ ಪರಿಸ್ಥಿತಿಯನ್ನ ಸರ್ಕಾರಗಳೇ ಕ್ರಿಯೇಟ್ ಮಾಡಿ ಇಂಡೈರೆಕ್ಟ್ ಆಗಿ ನಮ್ಮ ಘನತೆಯಿಂದ ಬದುಕುವ ಹಕ್ಕನ್ನ ಕಿತ್ಕೊಂಡು ಈಗ ಇಲ್ಲಿ ಯಾವ ರೀತಿ ಮಾಡ್ತಾರೆ? ಈಗ ಈ ಮಂತ್ರಿಗಳ ಮನಿ ಎದುರಿಗೆ ಯಾಕೆ, ಅವ್ರ ಮಂತ್ರಿಗಳ ಮನಿ ಎದುರಿಗೆ ಯಾಕೆ ಅಂತ ಕೇಳಿದ್ರೆ, ಮೊದಲನೇ ಮಾತು ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕಕ್ಕೆ ಆಗುವ ಅನ್ಯಾಯಗಳನ್ನ ಜೋರಾಗಿ ದನಿ ತೆಗೆದು ಹೇಳುವಂತ ಲೀಡರ್ಗಳೇ ಇಲ್ಲ. ನಮ್ಮ ಲೀಡರ್ಗಳು ಬೇಕಾದಷ್ಟು ಕೇಪೇಬಲ್ ಅದಾರ, ಬೇಕಾದಷ್ಟು ಶಕ್ತಿಶಾಲಿಗಳು ಅದಾರ, ಬೇಕಾದಷ್ಟು ಅವರಿಗೆ ಕೈಯೊಳಗ ಅಧಿಕಾರ ಐತಿ, ಎಷ್ಟೆಷ್ಟೋ ಚಲೋ ಹುದ್ದೆ ಒಳಗ್ ಇದ್ದವ್ರು ಅದಾರ, ಚಲೋ ಚಲೋ ಪೋರ್ಟ್ಫೋಲಿಯೋ ತಗೊಂಡವ್ರು ಅದಾರ. ಆದ್ರೆ ನಮ್ಮ ರಾಜ್ಯದೊಳಗೆ, ನಮ್ಮ ಭಾಗಕ್ಕೆ, ಉತ್ತರ ಕರ್ನಾಟಕಕ್ಕೆ ಯಾಕೆ ಯಾವಾಗ್ಲೂ ಈ ರೀತಿ ಒಂದು ಧೋರಣೆ ಆಗ್ತದೆ? ಇದನ್ನ ಜೋರಾಗಿ ಯಾಕೆ ಬಾಯ್ಬಿಟ್ಟು ಕೇಳಂಗಿಲ್ಲ? ಈಗ ಪಬ್ಲಿಕ್, ನಾವೀಗ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಕಾಲೇಜ್ ಅಂತ ಕೇಳಿದಾಗ PPP ಕೊಡ್ತೀವಿ ಅಂತ ಹೇಳ್ತಾರ. ನಮಗ್ ಯಾಕೆ ಬೇಕು ಪ್ರೈವೇಟು? ನಮಗ್ ಬೇಕಾಗಿರೋದು ಕಂಪ್ಲೀಟ್ ಆಗಿ ಸರ್ಕಾರದ ಕೇಂದ್ರದೊಳಗಿರುವಂತಹದ್ದು.
ಈಗ ಹೋರಾಟಗಾರರ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು, ಟೆಂಟ್ ಹಾಕಿರ್ತಕ್ಕಂಥದ್ದು.
ಇದು ಬರೀ ಇದು ಒಂದೇ ಬಿಜಾಪುರದ ಇನ್ಸಿಡೆಂಟ್ ನೋಡ್ಬೇಡ್ರಿ. 2010, 12, 14ರಿಂದ ಅಂತೂ ಹೋರಾಟಗಾರರು ಅಂತಂದ್ರೆ ದೇಶದೊಳಗೆ ಆಂಟಿ ಸೋಷಿಯಲ್ ಅನ್ನೋ ಹಂಗ್ ಮಾಡಿಟ್ಟಾರ. ಯಾರು ನಿಮ್ಮ ಹಕ್ಕುಗಳನ್ನ ಕೇಳ್ತೀರಿ ಅವರೇ ಸಮಾಜಘಾತಕ ಶಕ್ತಿಗಳು ಅಂತ ತೋರಿಸುವಂತ ಪ್ರಯತ್ನನ ಅಗದಿ ಸಿಸ್ಟಮ್ಯಾಟಿಕ್ ಆಗಿ ಇಡೀ ಕೇಂದ್ರ ಸರ್ಕಾರದಿಂದ ನಡೆದೈತಿ. ಅದು ರಾಜ್ಯ ಸರ್ಕಾರದೊಳಗೂ ಇದು ನಡೀತು ಅಂತಂದ್ರೆ ಜನರು ಇಷ್ಟು ಭರವಸೆ ಇಟ್ಟು ಆರಿಸಿ ಕಳೆದಂತ ಕಳಿಸದಂತ ನಾಯಕರ ಮೇಲೆ ನಂಬಿಕೆ ಕಳ್ಕೊತಾರ. ಹೋರಾಟಗಾರರು ಅವ್ರಿಗೆ ನೀವು ಯಾವುದೇ ರೀತಿಯ ಒಂದು ಲೇಬಲ್ ಕೊಟ್ಟು ಬೈದ್ರು ಸಹಿತ ಅಲ್ಲಿ ಅವ್ರ ಹೋರಾಟಗಾರರು ಕೇಳಾಕತ್ತಿದ್ದು ಸಾರ್ವಜನಿಕರಿಗೆ ಒಳ್ಳೇದಾಗುವಂತ ಒಂದು ಫೆಸಿಲಿಟಿ. ಆ ಫೆಸಿಲಿಟಿನ ಕೊಡೋದಿಲ್ಲ, ಆದ್ರೆ ಅವರನ್ನೇ ನಾವು ಎನಿಮಿ ಮಾಡ್ತೀವಿ ಅಂತಂದ್ರೆ ಪ್ರಜಾಪ್ರಭುತ್ವದ ಕಾಲಿಗೆ ಕೊಡ್ಲಿ ಏಟ್ ಹಾಕಿ ನೀವು ಪ್ರಜಾಪ್ರಭುತ್ವದ ಹೆಸರು ಹೇಳ್ಕೊಂಡು ಗೆದ್ದು ಬರ್ತೀರಿ ಅಂತಂದ್ರೆ ಇದಕ್ಕಿಂತ ದೊಡ್ಡ ಅವಮಾನ ಬೇರೆ ಯಾವುದೂ ಇಲ್ಲ. ಮುಖ್ಯವಾಗಿ ಪ್ರಜೆಗಳಿಗೆ ಏನ್ ಬೇಕು ಅಂತ ಒಂದು ಫೆಸಿಲಿಟಿ ಸಿಗ್ಬೇಕು. ಅದ್ ಸಿಗ್ಲಿಲ್ಲ ಅಂತಂದ್ರೆ ನಾವು ಇಂಥವ್ರು ನಮ್ಮ ಲೀಡರ್ಗಳು ಅಂತ ಹೇಳ್ಕೊಳ್ಳಕ್ ಮತ್ತೆ ಬಹಳ ಕೆಟ್ಟ ಪರಿಸ್ಥಿತಿ ಬರ್ತದೆ. ನಮ್ಮ ಲೀಡರ್ಗಳು ಅಟ್ಲೀಸ್ಟ್ ವಿಧಾನಸೌಧದಾಗ ಒಂದ್ ಸ್ವಲ್ಪ ಧ್ವನಿ ಮಾಡಿ ಇದು ನಮ್ಮ ಜಿಲ್ಲೆಯ ಒಂದು ಪ್ರಾಬ್ಲಮ್ ಅಂತ ನೋಡ್ಬೇಕೇ ಹೊರತು ತಮ್ಮ ಯಾವುದೇ ಒಂದು ಈ ಕಾರ್ಪೊರೇಟ್ ಶಕ್ತಿಗಳ ಕೈಯೊಳಗೆ ಜನರು ನಲಿಗೆ ಹೋಗ್ಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರ ಮೇಲದ. ಟೆಂಟ್ ಕಿತ್ತುವುದು, ಜನರನ್ನ ಜೈಲಿಗೆ ಹಾಕುದು ಅಥವಾ ಅವ್ರ ಮೇಲೆ ಕಂಪ್ಲೇಂಟ್ ಕೊಡುದು, ಕೇಸ್ ಹಾಕುದು, ಇದು ಪ್ರಜಾಪ್ರಭುತ್ವಕ್ಕೆ ಕಂಪ್ಲೀಟ್ ಆಗಿ ಅಗೇನ್ಸ್ಟ್ ಆದಂತೂ ಇದಂತದನ್ನ ಮಾಡಬಾರ್ದು ಅಂತ ಜನ ಎಲ್ಲ ರಿಕ್ವೆಸ್ಟ್ ಮಾಡ್ಕೋತಾರೆ.